ವೀಕ್ಷಕರೇ, ಧರ್ಮಸ್ಥಳದ ಸೌಜನ್ಯಾಳನ್ನು ಅತ್ಯಾಚಾರಗೈದು ಪೈಶಾಚಿಕವಾಗಿ ಕೊಲೆಗೈದ ಪ್ರಕರಣ ಜನಮಾನಸದಲ್ಲಿ ಸೇಡಿನ ಕಿಡಿ ಎಬ್ಬಿಸಿದ್ದರೆ, ಸಾವಿರದ ಒಂಬೈನೂರ ತೊಂಬತ್ತೇಳರ ಆಗಸ್ಟ್ ಏಳರಂದು ಕೊಲೆಯಾಗಿದ್ದ ಸೌಮ್ಯ ಭಟ್ ಎಂಬ ಬಿ ಎಸ್ ಸಿ ವಿದ್ಯಾರ್ಥಿನಿ ಸಾವು ಮತ್ತು ಆ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ಮಿಲಿಟರಿ ಅಶ್ರಫ್ ನಿಗೂಢ ನಾಪತ್ತೆಯಾಗಿದ್ದ ಪ್ರಕರಣ ಜನರ ಮನಸ್ಸನ್ನು ಆವರಿಸುವಂತೆ ಮಾಡಿದೆ. ಇಷ್ಟಕ್ಕೂ ಸೌಮ್ಯ ಭಟ್ ಕೊಲೆಗಾರ ಒಂದಲ್ಲ ಎರಡು ಬಾರಿ ಮಂಗಳೂರಿನ ಜೈಲಿನಿಂದ ರಾಜಾರೋಷವಾಗಿ ತಪ್ಪಿಸಿಕೊಂಡು ಹೋಗಿದ್ದೇ ರೋಚಕ ಕತೆ. ಪುತ್ತೂರಿನ ಕಬಕ ಬಳಿ ಕೆದಿಲ ನಿವಾಸಿ ಗಣಪತಿ ಭಟ್ರ ಮಗಳು ಸೌಮ್ಯ ಭಟ್ ಎಂಬ ಮುಗ್ಧ ಅಮಾಯಕ ಹೆಣ್ಣು ಮಗಳ ಸಾವು ಇಡೀ ಕರಾವಳಿಯನ್ನು ಅದೆಷ್ಟು ಕೆರಳಿಸಿತ್ತು ಅಂದ್ರೆ, ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆದು ಕೆಲವು ದಿನಗಳ ಕಾಲ ಸೆಕ್ಷನ್ ಕರ್ಫ್ಯೂ ಏರುವಂತಾಗಿತ್ತು. ವಿವೇಕಾನಂದ ಕಾಲೇಜಿನಲ್ಲಿ ಬಿಎಸ್ಸಿ ಪದವಿ ಓದುತ್ತಿದ್ದ ಸೌಮ್ಯ ಆಗಸ್ಟ್ ಏಳರಂದು ಕಾಲೇಜು ಮುಗಿಸಿ ಸಂಜೆ ಐದು ಗಂಟೆ ಸುಮಾರಿಗೆ ಕಬಕದಲ್ಲಿ ಬಸ್ ಇಳಿದು ನಡೆದು ಹೋಗುತ್ತಿದ್ದಳು. ಆ ವೇಳೆ ಹಿಂಬಾಲಿಸಿದ್ದ ಆರೋಪಿ ಅಶ್ರಫ್ ಆಗ ಡಾಮಾರು ಕಂಡಿರದ ಮಣ್ಣಿನ ರಸ್ತೆಯಲ್ಲಿ ನಡೆದು ಹೋಗುತ್ತಿದ್ದ. ಸೌಮ್ಯಳನ್ನು ಅಡ್ಡಗಟ್ಟಿ ಅತ್ಯಾಚಾರಕ್ಕೆ ಪ್ರಯತ್ನಿಸಿದ್ದ. ತನ್ನ ಆಸೆ ತೀರಿಸಲು ನಿರಾಕರಿಸಿದ್ದಕ್ಕೆ ಕೈಯಲ್ಲಿದ್ದ ಚೂರಿಯಿಂದ ಬರೋಬ್ಬರಿ ಹದಿನೆಂಟು ಬಾರಿ ತಿವಿದು ಕೊಲೆ ಮಾಡಲೆತ್ನಿಸಿದ್ದ. ಸೌಮ್ಯ ಭಟ್ ನಡೆದುಕೊಂಡು ಹೋದ ಬೆನ್ನಲ್ಲೇ ಮಿಲಿಟರಿ ಅಶ್ರಫ್ ಹೋಗಿದ್ದ ಎನ್ನುವ ಸುಳಿವು ಸಿಗುತ್ತಲೇ ಇನ್ಸ್ಪೆಕ್ಟರ್ ಜೆ ಪಾಪಯ್ಯ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಜಗನ್ನಾಥ್ ನಾಯಕತ್ವದ ಪೊಲೀಸರ ತಂಡ ಆತನ ಮನೆಗೆ ತೆರಳಿತ್ತು. ಮನೆಯಲ್ಲಿಯೇ ಕುಳಿತಿದ್ದ ಅಶ್ರಫ್ನನ್ನು ಪ್ರಶ್ನಿಸಿದಾಗ ತನಗೇನೂ ತಿಳಿದಿಲ್ಲ ಎಂದಿದ್ದ. ಹಾಕೊಂಡಿದ್ದ ಬಟ್ಟೆಯಲ್ಲಿ ರಕ್ತದ ಕಲೆಗಳಿದ್ದುದರಿಂದ ಪೊಲೀಸ್ ಠಾಣೆಗೆ ಕರೆದೊಯ್ಯಲಾಯಿತು. ಪೊಲೀಸ್ ಶೈಲಿಯಲ್ಲಿ ಟ್ರೀಟ್ಮೆಂಟ್ ಸಿಗುತ್ತಲೇ ತನ್ನ ತಪ್ಪನ್ನೊಪ್ಪಿಕೊಂಡಿದ್ದ. ಬಂಧಿತನಾದಂತಹ ಪಾತಕಿ ಅಶ್ರಫ್ನನ್ನು ಮಂಗಳೂರಿನ ಹಳೆ ಜೈಲಿನಲ್ಲಿ ಹಾಕಲಾಯಿತು. ಇತ್ತ ಪೊಲೀಸ್ ಚಾರ್ಜ್ ಶೀಟ್ ಕೂಡ ರೆಡಿ ಆಗ್ತಾ ಇತ್ತು. ಹಾಗಿರುವಾಗಲೇ ತನಿಖೆ ಸಿಒಡಿಗೆ ಹೋಗಿತ್ತು. ಅದಾಗಿ ಎರಡು ತಿಂಗಳಲ್ಲೇ ಆರೋಪಿ ಅಶ್ರಫ್ ಮತ್ತು ನಾಲ್ವರು ಕಳ್ಳರು ಮಂಗಳೂರಿನ ಜೈಲಿನಿಂದ ತಪ್ಪಿಸಿಕೊಂಡಿದ್ರು. ಇವರು ನೇರವಾಗಿ ಜೈಲಿನ ಎದುರು ಬಾಗಿಲಿನಲ್ಲಿಯೇ ಬೆಳಗ್ಗೆ ಹೊತ್ತಲ್ಲಿ ರಾಜಾರೋಷವಾಗಿ ನಡೆದು ಹೋಗಿದ್ರು. ನಂತರ ಅವರನ್ನು ಹಿಡಿಯುವಲ್ಲಿ ಪೊಲೀಸರು ಯಶಸ್ವಿಯಾದ್ರು. ಸೌಮ್ಯ ಭಟ್ ಪ್ರಕರಣ ಸಿಒಡಿ ತನಿಖೆಯಾಗಿ ಮಂಗಳೂರಿನ ಸೆಷನ್ಸ್ ಕೋರ್ಟ್ ಚಾರ್ಜ್ ಶೀಟ್ ಸಲ್ಲಿಕೆಯಾಗುತ್ತೆ. ತುರ್ತು ವಿಚಾರಣೆ ನಡೆದು ಕೇವಲ ಒಂದೂವರೆ ವರ್ಷದಲ್ಲಿ ಪ್ರಕರಣದ ಆರೋಪಿ ಅಶ್ರಫ್ ಖುಲಾಸೆಯಾಗ್ತಾನೆ. ಪ್ರತ್ಯಕ್ಷ ಸಾಕ್ಷಿಗಳು ಇಲ್ಲದಿರುವುದರಿಂದ ಕೇಸ್ ಬಿದ್ದೋಗುತ್ತೆ. ಆಗ ಈಗಿನ ರೀತಿ ತಾಂತ್ರಿಕ ಸಾಕ್ಷ್ಯಕ್ಕಾಗಿ ಫೋರೆನ್ಸಿಕ್ ಪರೀಕ್ಷೆ ನಡೆಯುತ್ತಿರಲಿಲ್ಲ. ಉಗುರಿನಲ್ಲಿ ಸಿಕ್ಕಿದ್ದ ಚರ್ಮ, ಇನ್ನಿತರ ರಕ್ತದ ಕಲೆಗಳು ಫೋರೆನ್ಸಿಕ್ ವರದಿಯಲ್ಲಿ ಬರುತ್ತಿದ್ದರೆ ಕೇಸ್ ಅಷ್ಟು ಸುಲಭವಾಗಿ ಬಿದ್ದು ಹೋಗುತ್ತಿರಲಿಲ್ಲ.
ಪ್ರಕರಣದಲ್ಲಿ ಆರೋಪಿ ಖುಲಾಸೆಗೊಂಡರೂ ಕೂಡ ಜೈಲಿನಿಂದ ತಪ್ಪಿಸಿಕೊಂಡ ಪ್ರಕರಣ ಇದ್ದುದರಿಂದ ಮಿಲಿಟರಿ ಅಶ್ರಫ್ ಜೈಲಿನಿಂದ ಹೊರಗೆ ಬಂದಿರಲಿಲ್ಲ. ಮಂಗಳೂರು ಹಳೆ ಜೈಲಿನ ಸಿಬ್ಬಂದಿಗಳು ಎಷ್ಟು ದಂಡಪಿಂಡಗಳಂದ್ರೆ ಮಿಲಿಟರಿ ಅಶ್ರಫ್ ಎರಡನೇ ಬಾರಿಗೆ ಅದೇ ಜೈಲು ಬ್ರೇಕ್ ಮಾಡಿ ತಪ್ಪಿಸಿಕೊಂಡಿದ್ದ. ಬೆಳಗ್ಗೆ ಎಂದಿನಂತೆ ಸೆಲ್ನಿಂದ ಹೊರಬಂದಿದ್ದಂತಹ ಭಾಸ್ಕರ್ ನಾಯರ್ ಹಾಗೂ ಮಿಲಿಟರಿ ಅಶ್ರಫ್ ನೇರವಾಗಿ ನಡೆದುಕೊಂಡೇ ಜೈಲಿನ ಮುಂಬಾಗಿಲಿಂದಲೇ ಹೊರಗೆ ಬಂದು ತಪ್ಪಿಸಿಕೊಂಡು ಓಡಿ ಹೋಗಿದ್ರು. ತಪ್ಪಿಸಿಕೊಂಡ ಈ ಇಬ್ರು ಅಸಾಮಿಗಳು ಈವರೆಗೆ ಪೊಲೀಸರ ಕಣ್ಣಿಗೆ ಬಿದ್ದಿಲ್ಲ. ಅಂದ್ರೆ ಪೊಲೀಸರು ಹಿಡಿಯುವಂತಹ ಪ್ರಯತ್ನವನ್ನು ಕೂಡ ನಡೆಸಿಲ್ಲ. ಅಶ್ರಫ್ ಮತ್ತು ಭಾಸ್ಕರ್ ನಾಯರ್ ಇಬ್ಬರು ಕೇರಳದಲ್ಲಿಯೇ ಅವಿತುಕೊಂಡಿರುವ ಸಾಧ್ಯತೆ ಇದೆ ಎಂದು ಅಂದಿನ ಕಾಲದ ಕ್ರೈಮ್ ಸ್ಟೋರಿಯಲ್ಲಿ ಹಿರಿಯ ಪತ್ರಕರ್ತರು ಸ್ಮರಿಸಿಕೊಂಡಿದ್ದಾರೆ. ಘಟನೆಯ ಹಿನ್ನೆಲೆ ನೋಡಿದ್ರೆ ಮಿಲಿಟರಿ ಅಶ್ರಫ್ ಸೌಮ್ಯ ಭಟ್ ಕೊಲೆ ನಡೆಸುವ ಹೊತ್ತಿಗೆ ಇಪ್ಪತ್ತೆರಡು ವರ್ಷದ ತರುಣ. ಎಸ್ ಎಸ್ ಎಲ್ ಸಿ ಮುಗಿಸಿ ಆರ್ಮಿ ಸೇರಿ ಮೂರು ವರ್ಷ ಆಗಿತ್ತು. ಒಂದು ತಿಂಗಳ ರಜೆಯಲ್ಲಿ ಊರಿಗೆ ಬಂದಿದ್ದ ಅಶ್ರಫ್ ವಾರದ ಹಿಂದೆ ಮನೆ ಪಕ್ಕದ ಅಪ್ರಾಪ್ತ ಹುಡುಗಿಯೊಬ್ಬಳ ಮೈಮುಟ್ಟಲೆತ್ನಿಸಿ ಪೊಲೀಸ್ ಕೇಸ್ ಆಗಿತ್ತು. ಮನೆ ಮಂದಿಯೆಲ್ಲ ಗೋಗೆರೆದು ಅತ್ತು ಆತ ಹಾಗೇನು ಮಾಡಿಲ್ಲ, ಆತ ಮಿಲಿಟರಿಯಲ್ಲಿದ್ದಾನೆ, ಕೇಸ್ ಮಾಡಬೇಡಿ ಎಂದ ಕಾರಣಕ್ಕೆ ಇನ್ಸ್ಪೆಕ್ಟರ್ ಪಾಪಯ್ಯ ಪ್ರಕರಣ ದಾಖಲಿಸದೆ ಬಿಟ್ಟಿದ್ರು. ನಾಲ್ಕು ದಿನದಲ್ಲಿ ಮತ್ತೊಬ್ಬ ಮನೆ ಪಕ್ಕದ ಗಣಪತಿ ಭಟ್ರ ಮಗಳ ಮೇಲೆ ಕಣ್ಣು ಹಾಕಿದ್ದಂತಹ ಅಶ್ರಫ್ ಆಗಸ್ಟ್ ಏಳು ಕೃತ್ಯ ನಡೆಯುವುದಕ್ಕೂ ಮುನ್ನ ಮನೆಗೆ ಬಂದಿದ್ದ ಮಿಲಿಟರಿ ಅಶ್ರಫ್ ಮಗಳ ಬಗ್ಗೆ ವಿಚಾರಿಸಿದಾಗ ಏನೋ ಕ್ಲಾಸ್ಮೇಟ್ ಇರಬಹುದೆನ್ನುವಂತ ಕಾರಣಕ್ಕೆ ಬಿ ಎಸ್ ಸಿ ಓದುತ್ತಿರುವಂತಹ ಬಗ್ಗೆ ನಿಜವಾದಂತ ಸಂಗತಿಯನ್ನು ಹೇಳಿದ್ರು. ಎರಡನೇ ದಿನದಲ್ಲಿ ಅಶ್ರಫ್ ಸೌಮ್ಯಳನ್ನು ಹಿಂಬಾಲಿಸಿ ಭೀಕರವಾಗಿ ಕೊಲೆಗೈದಿದ್ದ. ಇಲ್ಲಿ ನೋಡ್ಬೇಕಿರುವಂತಹ ಸಂಗತಿ ಏನಂದ್ರೆ ಆತನ ಉದ್ದೇಶ ಕಾಮತೃಷ ತೀರಿಸುವುದೇ ಆಗಿತ್ತು. ಆಕೆ ನಿರಾಕರಿಸಿದ ಕಾರಣಕ್ಕಾಗಿ ಆತ ಚೂರಿ ತೋರಿಸಿ ಬೆದರಿಸಲೆತ್ನಿಸಿದ್ದ. ಅದಕ್ಕೂ ಬೆದರದಿದ್ದಾಗ ಚೂರಿಯಿಂದ ಸುಮಾರು ಹದಿನೆಂಟು ಬಾರಿ ತಿವಿದು ಕೊಂದು ಹಾಕಿದ್ದ. ಸರಿಯಾಗಿ ಇಪ್ಪತ್ತಾರು ವರ್ಷಗಳ ಹಿಂದೆ ನಡೆದಿದ್ದಂತಹ ಘಟನೆ ಸೌಜನ್ಯ ಪರ ಹೋರಾಟದ ಕಾವು ಏರಿರುವಾಗಲೇ ಮತ್ತೆ ಕರಾವಳಿ ಜನರಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ನಮ್ಮ ಕಾನೂನು ವ್ಯವಸ್ಥೆ ಇಷ್ಟು ಕೀಳು ಮಟ್ಟಕ್ಕೆ ತಲುಪಿದೆಯಾ? ಕಾನೂನನ್ನು ದುಡ್ಡಿನಿಂದ ಖರೀದಿಸಲಾಗುತ್ತಿದೆಯಾ? ಇಂತಹ ಬರ್ಬರ ಹತ್ಯೆಗೈದ ಅಶ್ರಫ್ನಿಗೆ ಶಿಕ್ಷೆ ನೀಡದೆ ಕೇರಳದ ಕೋಟಾ ನೋಟಿನ ವ್ಯಾಪಾರಿ ಭಾಸ್ಕರ್ ನಾಯರ್ ಜೊತೆ ಕೇರಳದಲ್ಲಿ ತಲೆಮರೆಸಲು ಬಿಟ್ಟಿರುವುದು ನಮ್ಮ ಕಾನೂನು ವ್ಯವಸ್ಥೆಯನ್ನು ತಲೆ ತಗ್ಗಿಸುವಂತೆ ಮಾಡಿದ್ದೆ. ಶಿಕ್ಷೆ ನೀಡಬೇಕಾದವರಿಗೆ ಶಿಕ್ಷೆ ನೀಡದೆ ಸೌಜನ್ಯ ಕೊಲೆಯಲ್ಲಿ ಏನು ಅರಿಯದ ಮುಗ್ಧ ನಿರಪರಾಧಿಗೆ ನೀಡಿದ ಕಿರುಕುಳ, ಹಲವು ವರ್ಷಗಳ ಜೈಲುವಾಸ, ಇದೆಲ್ಲವೂ ಕೂಡ ಎಷ್ಟರ ಮಟ್ಟಿಗೆ ಸರಿ? ಹೆಣ್ಣು ಮಕ್ಕಳನ್ನು ಪ್ರೀತಿಸುವುದು, ಮೋಸ ಮಾಡಿ ತುಂಡರಿಸಿ ಕೊಲೆ ಮಾಡಿ ಬಿಸಾಡುವುದು, ಹತ್ಯೆಗೈದು ದೇಹವನ್ನು ಫ್ರೀಜರ್ನಲ್ಲಿ ಶೇಖರಣೆ ಮಾಡುವುದು, ಹೋಮಕುಂಡದಲ್ಲಿ ದಹನ ಮಾಡುವುದು, ಕೊಂದು ನದಿ ಸಮುದ್ರಗಳಲ್ಲಿ ನಿರ್ದಾಕ್ಷಿಣ್ಯವಾಗಿ ಬಿಸಾಡುವುದು ನ್ಯಾಯವೇ?
ನಮ್ಮ ದೇಶದ ಕಾನೂನಿನಲ್ಲಿ ಹೆಣ್ಣಿಗೆ ನೀಡಿರುವ ಬೆಲೆ ಇಷ್ಟೇನಾ? ಹೆಣ್ಣು ಮಕ್ಕಳು ಆಟದ ಆಟಿಕೆಯೇ? ಇನ್ನಾದ್ರೂ ಕಾನೂನಿನಲ್ಲಿ ಸುಧಾರಣೆ ಆಗಲಿ ಅನ್ನುವಂಥ ಆಶಯದೊಂದಿಗೆ Adithyakiran Creations YouTube channel.